तुळशी माळ ही श्वासांची तुटे धाव विठ्ठला. पांडुरंगा विठ्ठला, माया बापा विठ्ठला. पांडुरंगा विठ्ठला, माया बापा विठ्ठला.
ಭಕ್ತಿ ಭಾವದ ಪಂಡರಾಪುರದ ದಿಂಡಿಯಾತ್ರೆ ನವಲ್ಗುಂದ. ಆಧ್ಯಾತ್ಮಿಕ ಭಾವದ ಮಧ್ಯೆ ಭಕ್ತಿಯಿಂದ ಸಾಗುತ್ತಿರುವ ಪಂಡರಾಪುರ ದಿಂಡಿಯಾತ್ರೆ ಹದಿಮೂರು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೈದರ ಸೋಮವಾರ ಧಾರವಾಡ ಜಿಲ್ಲೆಯ ನವಲ್ಗುಂದ ತಾಲೂಕು ಅಳಗವಾಡಿ ಗ್ರಾಮದಿಂದ ಪ್ರಾರಂಭವಾಗಿ ಗುರುವಾರ ಚಿತ್ರಭಾನಕೋಟೆ ತಲುಪಿದೆ. ನವಲ್ಗುಂದ ತಾಲೂಕಿನ ಅಳಗವಾಡಿಯಿಂದ ಪ್ರಾರಂಭವಾದ ಈ ದಿಂಡಿ ಹುಣಸಿಕಟ್ಟೆ, ನರಗುಂದ, ರಾಮದುರ್ಗ ಮತ್ತು ಬಟಕುರ್ಕಿ ಮಾರ್ಗವಾಗಿ ಭಕ್ತಿಯ ನಾದದ ಮಧ್ಯೆ ಚಿತ್ರಭಾನಕೋಟೆ ತಲುಪಿದೆ. ಭಕ್ತರು ಭಜನೆ, ಕೀರ್ತನೆ ಮತ್ತು ದೇವನಾಮ ಸ್ಮರಣೆಯಲ್ಲಿ ತೊಡಗಿ ದಿಂಡಿಯನ್ನು ಪವಿತ್ರ ಯಾತ್ರೆಯಾಗಿ ಪರಿವರ್ತಿಸಿದ್ದಾರೆ. ಈ ಸಂದರ್ಭದಲ್ಲಿ ಏಕಾದಶಿಯ ಉಪವಾಸ ಮತ್ತು ಪೂಜೆಯು ಆತ್ಮಾವಲೋಕನ ಹಾಗೂ ಆಧ್ಯಾತ್ಮಿಕ ಬೆಳವಣಿಗೆಗೆ ಪ್ರೇರಣೆಯಾಗುತ್ತದೆ ಎಂದು ರಾಮರೆಡ್ಡಿ ಅಣ್ಣಿಗೇರಿ ಅವರು ಹೇಳಿದರು. ಫಕೀರಪ್ಪ ಸೌದತ್ತಿ ಮಾತನಾಡಿ, ಉಪವಾಸ ಮತ್ತು ಧ್ಯಾನವು ದೇಹದ ಶುದ್ಧೀಕರಣದ ಜೊತೆಗೆ ಆತ್ಮದ ಪರಿಷ್ಕಾರಕ್ಕೂ ಸಹಾಯವಾಗಿದೆ. ಇಂತಹ ಆಧ್ಯಾತ್ಮಿಕ ಯಾತ್ರೆಗಳು ಭಕ್ತಿ, ಶ್ರದ್ಧೆ ಮತ್ತು ಶಾಂತಿಯನ್ನ ಬೆಳೆಸುತ್ತವೆ ಎಂದು ಹೇಳಿದರು. ನಂತರ ಮಾತನಾಡಿದ್ದ ಹನುಮಂತಪ್ಪ ಜುಮ್ಮಣ್ಣವರ್, ಏಕಾದಶಿ ದೈವಿಕ ಅನುಗ್ರಹ ನೀಡುತ್ತೆ. ಸಾಕ್ಷಾತ್ ಪರಬ್ರಹ್ಮ ಸ್ವರೂಪ ಪಾಂಡುರಂಗನ ಆಶೀರ್ವಾದವನ್ನು ಪಡೆಯಲು ಮತ್ತು ಭಕ್ತಿ ಭಾವವನ್ನು ಹೆಚ್ಚಿಸಲು ಏಕಾದಶಿ ಪೂಜೆ ಸಹಕಾರಿಯಾಗಿದೆ. ಭಕ್ತರ ಉತ್ಸಾಹದ ನಡುವೆ ದಿಂಡಿ ಯಾತ್ರೆ ಮುಂದೆ ಸಾಗುತ್ತಾ ಪಂಡರಾಪುರ ತಲುಪುವವರೆಗೂ ವಿವಿಧ ಸ್ಥಳಗಳಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯಲಿವೆ ಎಂದರು. ಈ ಸಂದರ್ಭದಲ್ಲಿ ಡಿಎನ್ ಪಾಟೀಲ್, ಕಲ್ಲಪ್ಪ ಬೆಳವಣಕಿ, ಗೋಪಾಲ್ ಅಣ್ಣಿಗೇರಿ, ಬಸವರಾಜ್ ಹಿರೇಹಾಳ, ಮಲ್ಲಪ್ಪ ರೆಡ್ಡೇರ, ಶಿವಪುತ್ರಪ್ಪ ಕವಳಿಕಾಯಿ, ಮೌನೇಶ್ ಬಡಿಗೇರ್, ಸುರೇಶ್ ರಾವುತ್, ಶಿವಪ್ಪ ಶಿವಬಸನ್ನರ, ಕೃಷ್ಣ ಬೋಸ್ಲೆ, ಮಂಜುನಾಥ್ ಗೋಂದಳೆ, ಸಂಗಮೇಶ್ ತಟ್ಟಿ, ಅಶೋಕ್ ಮಾಜಿಗನೂರು, ಬಸವರಾಜ್ ಹದ್ಲಿ, ಶಿವಪ್ಪ ಗುಡಿಸಾಗರ, ಶೇಖಪ್ಪ ಹೊರಕೇರಿ, ಶಿವಪುತ್ರಪ್ಪ ಕುರಿಯವರ, ಸಂತೋಷ್ ಹಂಬರ, ರಾಮಕೃಷ್ಣ ಹಂಬರ, ಮಾರುತಿ ಯಾಡ್ರಾವಿ, ಶ್ರೀನಿವಾಸ್ ಕಲ್ಲಾದಗಿ, ಚನ್ನಪ್ಪ ಕೊಣ್ಣೂರು, ದುರ್ಗಪ್ಪ ಮಾದರ್, ಶ್ರೀಕಾಂತ್ ತಟ್ಟಿ, ಯಲ್ಲಪ್ಪ ಮುತ್ತಗಿ, ಮಹದೇವಪ್ಪ ಗಾಣಿಗೇರ್, ಪುಂಡ್ಲಿಂಗಪ್ಪ ಜಾಲಕಣ್ಣವರ್, ಹಣಮಪ್ಪ ಶಿರಕೋಳ, ನಾಗಪ್ಪ ಹಡಪದ, ಗದಿಗೆಪ್ಪ ಗೊಬ್ಬರಗುಂಪಿ, ಗಿರಿಯಪ್ಪ ಹೆಗ್ಗಣ್ಣವರ್, ಮಾರುತಿ ಕಡ್ಲಿಕೊಪ್ಪ, ಪಾಂಡು ಪೂಜಾರ್, ಬಸವರಾಜ್ ಶಿವಬಸಣ್ಣವರ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ज्ञानदेव म्हणे नाम जपारी.